ಏನಂದ್ರೆ? ಹೇಳು ಮಾನಸ. ನಿಮ್ಮ ದೂರದ ಬಂಧುವಾದ ತಿಂಡಿಪೋತಿಯ ಸಂಗತಿ ಅಡಿಗೆ ಮಾಡಿಡೋದು ನನ್ನಿಂದ ಕೈಲಾಗಲ್ಲ. ನಾನು ನನ್ನ ತವ್ರ ಮನೆಗೆ ಹೊರಟೋಗ್ತೀನಿ. ಹಾಗಂದ್ರೆ ಹೇಗೆ ಮಾನಸ? ಆ ಮುದುಕಿಗೆ ನಾವ್ ಬಿಟ್ಟು ತಿಳಿದವ್ರು ಯಾರೂ ಇಲ್ಲ, ಎಲ್ಲಿ ಕಳ್ಸೋಣ ಹೇಳು? ನಮ್ಮ ಅಕ್ಕ ಅನಾಮಿಕ ಅವರ ಮನೆಗೆ ಕಳ್ಸೋಣ ರೀ. ಏನ್ ಮಾನಸ ನೀನ್ ಮಾತಾಡೋದು? ನಿಮ್ಮ ಅಕ್ಕ ಅನಾಮಿಕ ಅವ್ರದ್ದು ಬಹಳ ಬಡ ಕುಟುಂಬ ಅಲ್ವಾ? ಎರಡು ಹೊತ್ತು ತಿನ್ನೋದಕ್ಕೆ ಎಷ್ಟೋ ಕಷ್ಟಪಡ್ತಾ ಇರ್ತಾರೆ. ಅಂತವ್ರ ಹತ್ರಕ್ಕೆ ನಮ್ಮ ತಿಂಡಿಪೋತಿ ಅಜ್ಜಿನ ಕಳ್ಸಿದ್ರೆ ಅವ್ರು ತಡ್ಕೋತಾರ? ಅಲ್ಲಿಗೆ ಬೇಡ ಮಾನಸ, ನಮ್ಮ ಹತ್ರನೇ ಇರ್ತಾರೆ. ಅಂದ್ರೆ ನಾನು ತವ್ರ ಮನೆಗೆ ಹೊರಟೋಗ್ತೀನಿ. ಆ ತಿಂಡಿಪೋತಿ ಅಜ್ಜಿಗೆ ನೀವೇ ಅಡ್ಗೆ ಮಾಡಿ ಹಾಕಿ. ಆ ತಿಂಡಿಪೋತ ಮುದುಕಿಗೆ ಅಡ್ಗೆ ಮಾಡಿಡೋದು ನನ್ನಿಂದಾಗಲ್ಲ ಎಂದು ಮಾನಸ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಸುಮನ್ ಗಾಬರಿಯಿಂದ ಬಂದು ಮಾನಸಳ ಕೈಯನ್ನು ಹಿಡ್ಕೋತಾನೆ. ನೀನು ನಿಂತವ್ರ ಮನೆಗೆ ಹೊರಟೋದ್ರೆ ಇಲ್ಲಿ ನನ್ನ ಪರಿಸ್ಥಿತಿ ಏನು ಮಾನಸ? ಇದ್ದಾಳಲ್ಲ ತಮ್ಮ ತಿಂಡಿಪೋತಿ ಅಜ್ಜಿ, ಅವಳ ಜೊತೆನೇ ಇರಿ. ಈಗಾಗ್ಲೇ 2000 ರೂಪಾಯಿ ಫುಡ್ ಆರ್ಡರ್ ಮಾಡ್ಕೊಂಡು ಟೇಬಲ್ ಹತ್ರ ಕುತ್ಕೊಂಡು ತಿಂತಾ ಇದ್ದಾಳೆ ಎಂದು ಮಾನಸ ಹೇಳಿದ ಮಾತಿಗೆ ಸುಮನ್ ಆಶ್ಚರ್ಯದಿಂದ, ಏನ್ ಮಾನಸ ನೀ ಹೇಳೋದು? 2000 ರೂಪಾಯಿ ಫುಡ್ಡು ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ದಾಳ ಅಜ್ಜಿ ಎಂದು ಹಲ್ಲು ಕಡಿಯುತ್ತಾ ತಕ್ಷಣ ಡೈನಿಂಗ್ ಟೇಬಲ್ ಹತ್ರ ಬರ್ತಾನೆ. ಮಾನಸ ಹೇಳಿದ ಹಾಗೆ ಡೈನಿಂಗ್ ಟೇಬಲ್ ಮೇಲೆ ಆರ್ಡರ್ ಫುಡ್ ಕವರ್ಸ್ ಕಾಣಿಸುತ್ತೆ. 70 ವರ್ಷದ ಮುದುಕಿ ಸುಶೀಲಾ ಎಷ್ಟೋ ಸಂತೋಷದಿಂದ ತಿಂತಾ ಇರ್ತಾಳೆ. ಸುಮನ್ ಕೋಪದಿಂದ ನೋಡ್ತಾ ಇರ್ತಾನೆ. ಏನೋ ಲುಕ್, ನಿನಗೂ ತಿನ್ಬೇಕು ಅನ್ಸಿದ್ರೆ ಆರ್ಡರ್ ಮಾಡ್ಕೋ, ನಾನು ಮಾತ್ರ ನಿಂಗ್ ಫುಡ್ ಕೊಡಲ್ಲ. ನಿನ್ನ ಮೆತ್ತನೆ ಮಾತನ್ನು ಕೇಳಿ ನಿನಗೆ ಸ್ಮಾರ್ಟ್ ಫೋನ್ ಕೊಡ್ಸಿದ್ದಕ್ಕೆ ಒಂದು ಕೆನ್ನೆಗೆ, ಆನ್ಲೈನ್ ಅಲ್ಲಿ ಆರ್ಡರ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದಕ್ಕೆ ನನ್ನ ಎರಡನೇ ಕೆನ್ನೆಗೆ ನನ್ನ ಎರಡು ಚಪ್ಪಲಿಯಿಂದ ನಾನೇ ಹೊಡ್ಕೋಬೇಕು. ಈಗ ನಿಂಗೆ ಚಪ್ಪಲಿ ಬೇಕಾ? ಮಾನಸಂಗ್ ಹೇಳು, ತಗೊಂಬಂದ್ ಕೊಡ್ತಾಳೆ. ಅದಲ್ವೇ ಅಜ್ಜಿ, 2 ಗಂಟೆನಲ್ಲಿ 2000 ರೂಪಾಯಿ ಫುಡ್ ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ರೆ ಏನಾದ್ರೂ ಚೆನ್ನಾಗಿದ್ಯಾ? ನೀನೇ ಹೇಳು ಅಜ್ಜಿ. ಮೊಮ್ಮಗನೇ, ತಿನ್ನುವಾಗ ಹಾಗೆ ಅಳುಮುಖ ಇಡ್ಬೇಡ್ವೋ. ನನ್ನ ಪೆನ್ಷನ್ ದುಡ್ಡು ಬರ್ತಲೇ ನೀನು 2000 ರೂಪಾಯಿ ನಿಂಗೆ ಕೊಡ್ತೀನಿ. ಈಗ ಮಾತ್ರ ಇಲ್ಲಿಂದ ಹೊರಟೋಗೋ, ನಾನು ಪ್ರಶಾಂತವಾಗಿ ತಿನ್ನೋದಕ್ ಬಿಡು. ಸುಮನ್ ಕೋಪದಿಂದ ಹಲ್ಲು ಕಡಿಯುತ್ತಾ ಮಾನಸ ಹತ್ರ ಬರ್ತಾನೆ. ನೀನೇ ಹೇಳಿದ್ದು ಕರೆಕ್ಟ್ ಮಾನಸ, ಅಜ್ಜಿನ ಅನಾಮಿಕಳ ಹತ್ರ ಬಿಟ್ಟು ಬರೋಣ. ಆ ಮಾತಿಗೆ ಮಾನಸ ಸಂತೋಷ ಪಡುತ್ತಾಳೆ. ಕಾಲು ಕಳೆದುಕೊಂಡು ವೀಲ್ ಚೇರ್ಗೆ ಪರಿಮಿತವಾದ ಪ್ರಸಾದನನ್ನು ಬಡ ಅತ್ತೆ ಸೊಸೆಯರು ಎಷ್ಟೋ ಜಾಗೃತೆಯಿಂದ ನೋಡಿಕೊಳ್ಳುತ್ತಾ ಡಾಕ್ಟರ್ ಹೇಳಿದ ಹಾಗೆ ಟೈಮ್ಗೆ ಫುಡ್ ಕೊಡ್ತಾ ಟ್ಯಾಬ್ಲೆಟ್ ಕೊಡ್ತಾ ಇರ್ತಾಳೆ. ಅತ್ತೆ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಜಾಗೃತಿಯಾಗಿ ಹೋಗು ಸೊಸೆ. ಅನಾಮಿಕಾ ಮನೆಯಿಂದ ಹೊರಟು ಒಂದು ಬಟ್ಟೆ ಶಾಪ್ ಹತ್ರ ಬರ್ತಾಳೆ. ಬಡ ಸೊಸೆ ಅನಾಮಿಕಾ ಆ ಬಟ್ಟೆ ಶಾಪ್ ನಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಾ ಇರ್ತಾಳೆ. ಅವಳ ಗಂಡ ರಮೇಶ್ ಒಂದು ಮೆಕ್ಯಾನಿಕ್ ಶಾಪ್ ನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. 1ನೇ ತಾರೀಕು ಬರುವ ಇವರಿಬ್ಬರ ಸಂಬಳವೇ ಆ ಮನೆಗೆ ಆಧಾರ. ಕಿರಾಣ ಸಾಮಾನುಗಳು, ಮಕ್ಕಳು ಹರೀಶ್ ಭವ್ಯರ ಸ್ಕೂಲ್ ಫೀಸುಗಳು, ಇನ್ನು ಪ್ರಸಾದ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದು, ಯಾವಾಗಿಂದಾವಾಗ ಡಾಕ್ಟರ್ ಚೇಂಜ್ ಮಾಡಿ ಬರೆದು ಕೊಡುವ ಔಷಧಿ ತಂದು ಕೊಡುವುದು, ಇದೇ ಅವರಿಬ್ಬರ ಕೆಲಸ.
ಪ್ರತಿ ಪೈಸವನ್ನು ಎಷ್ಟೋ ಜಾಗ್ರತೆಯಿಂದ ಖರ್ಚು ಮಾಡ್ತಾ ಇರ್ತಾರೆ. ಅಂತಹ ಅವರ ಮನೆಗೆ ಒಂದು ದಿನ ದೊಡ್ಡ ಚಿಪ್ಸ್ ಪ್ಯಾಕೆಟ್ ನಲ್ಲಿರುವ ಚಿಪ್ಸ್ ತಿಂತಾ ಇರುವ ತಿಂಡಿಪೋತು ಅಜ್ಜಿ ಸುಶೀಲಳನ್ನು ಕರೆದುಕೊಂಡು ಅವಳ ತಂಗಿ ಮಾನಸ ಬರುತ್ತಾಳೆ. ಅಕ್ಕ, ನಾನು ನಮ್ಮವರು ಒಂದು 6 ತಿಂಗಳು ಹೊರಗೆ ಹೋಗ್ತಾ ಇದ್ದೀವಿ. ನೀವು ತಿರುಗಿ ಬರುವವರೆಗೂ ಈ ಅಜ್ಜಿನ ನೋಡ್ಕೋಬೇಕು ಅಷ್ಟೇ ಅಲ್ವಾ? ಹೌದಮ್ಮ. ಸೊಸೆ, ಒಂದ್ಸಲ ಅತ್ತೆ ಸೊಸೆರಿಬ್ಬರು ಹಿತ್ತಲಿಗೆ ಹೋಗುತ್ತಾರೆ. ಏನಾಯ್ತು ಅತ್ತೆ, ಮಾತಾಡ್ತಾ ಇದ್ರೆ ಹೀಗ್ ಕರ್ಕೊಂಬಂದ್ರಿ? ಸೊಸೆ, ನಮ್ಮ ಕುಟುಂಬದ ಪರಿಸ್ಥಿತಿ ಅಷ್ಟಕ್ಕಷ್ಟೇ. ಆಕೆ ನಮ್ಮನೇಲಿ 6 ತಿಂಗಳು ಇಟ್ಕೊಂಡ್ರೆ ಬಹಳ ಕಷ್ಟ ಪಡಬೇಕಾಗಿ ಬರುತ್ತಮ್ಮ. ಈಗಾಗ್ಲೇ ನಾವು 2 ಹೊತ್ತು ತಿಂತಾ ಇದೀವಿ. ಇಂಥ ದೊಡ್ಡ ಹೆಂಗಸು ಇದ್ರೆ ಏನಾಗಲ್ಲತ್ತೆ, ನಮ್ ಜೊತೆನೆ ಇರ್ತಾಳೆ, ನಮ್ ಜೊತೆನೆ ತಿಂತಾಳೆ. ಸೊಸೆ, ಆಕೆ ನೋಡ್ತಾ ಇದ್ರೆ ಪರಮ ತಿಂಡಿ ಪೋತಿ ತರ ಇದ್ದಾಳೆ. ಅವಳ ಕೈನಲ್ಲಿರುವ ದೊಡ್ಡ ಪ್ಯಾಕೆಟ್ ನೋಡಿದೆ ಅಲ್ಲ, ಅದನ್ನ ಬಂದಾಗಿನಿಂದ ಹೇಗೆ ತಿಂತಾ ಇದ್ದಳು. ಅತ್ತೆ, ಆಕೆ ಹೇಗಿದ್ರು ಏನ್ ತಿಂದ್ರು ನಮ್ಗೇನಕ್ಕೆ ಹೇಳಿ? ಒಂದು 6 ತಿಂಗಳು ನಮ್ ಹತ್ರ ಇರ್ತಾಳೆ, ಇರ್ಲಿ ಬಿಡಿ. ನೀವ್ ಹೇಳ್ತಾ ಇರ್ತೀರಲ್ಲ ಅತ್ತೆ, ಆ ಶಿವಯ್ಯನ ಅನುಮತಿ ಇಲ್ಲದೆ ಇರುವೆ ಕೂಡ ಕಚ್ಚಲ್ಲ ಅಂತ. ಅದಲ್ಲ ಸೊಸೆ. ಅತ್ತೆ, ನಮಗೆ ಬಂದ ಪ್ರತಿ ಕಷ್ಟವನ್ನು ಆ ಶಿವಯ್ಯನ ತೀರಿಸ್ತಾನೆ. ಈ ಅಜ್ಜಿನ ಕೂಡ ಆ ಶಿವಯ್ಯನೇ ಕಳ್ಸಿದ್ದಾನೆ ಅಂದ್ಕೊಳ್ಳೋಣ. ನಾವು ತಿನ್ನೋದನ್ನೇ ಅವಳು ಕೂಡ ಹಾಕೋಣ. ಇನ್ನು ನಿನ್ನಿಷ್ಟ ಸೊಸೆ. ಇಬ್ಬರು ಮಾತನಾಡಿಕೊಂಡು ಮನೆಯೊಳಗೆ ಬರುತ್ತಾರೆ. ಸರಿ ಮಾನಸ, ಆಕೆ ನಮ್ಮನೇಲೆ ಇರ್ತಾಳೆ, ನೀವು ಜಾಗೃತಿಯಾಗಿ ಹೋಗ್ಬನ್ನಿ. ಮಾನಸ ಸುಮನ್ ಅಲ್ಲಿಂದ ಹೊರಟು ಹೋಗುತ್ತಾರೆ. ಸುಶೀಲಾ ಚಿಪ್ಸ್ ಎಲ್ಲವನ್ನೂ ತಿನ್ನುತ್ತಾಳೆ. ಇಲ್ಲಿ ನೋಡಮ್ಮ ಅನಾಮಿಕಾ, ನಂಗೆ ತಿನ್ನೋದಕ್ಕೆ ಏನಾದ್ರೂ ಬೇಕು. ಈಗ್ಲೇ ಅಲ್ವಾ ತಾಯಿ ಅಷ್ಟು ದೊಡ್ಡ ಚಿಪ್ಸ್ ತಿಂದೆ, ತಕ್ಷಣ ಹಸಿವೆ ಆಗುತ್ತಾ? ಹೌದು, ನನ್ಗೆ ಹಸಿವೆ ಹೆಚ್ಚು. ಯಾವಾಗ ನೋಡಿದ್ರು ಏನೋ ಒಂದು ತಿಂತಾನೇ ಇರ್ತೀನಿ, ಇಲ್ಲ ಅಂದ್ರೆ ನಂಗೆ ಹುಚ್ಚಿಡಿಯುತ್ತೆ. ಕೇಳಿಸಿದ್ಯಾ ಸೊಸೆ? ನಾನ್ ಹೇಳಿದ್ರೆ ನೀನ್ ಕೇಳಿಲ್ಲ. ಈಗ ನೋಡು, ಈ ಮೇಡಮ್ ಅವ್ರಿಗೆ ಯಾವಾಗ ನೋಡಿದ್ರು ಏನೋ ಒಂದು ತಿಂತಾನೇ ಇರ್ಬೇಕಂತೆ, ಇಲ್ಲ ಅಂದ್ರೆ ಹುಚ್ಚಿಡಿಯುತ್ತಂತೆ. ನಾನ್ ಹೇಳಿದ್ದು ನಿಜ ಸೊಸೆ. ಈ ಮಹಾರಾಣಿ ಪರಮ ತಿಂಡಿಪೋತಿ, ನಿನ್ನ ತಂಗಿ ಬುದ್ಧಿವಂತಿಕೆಯಿಂದ ನೀನ್ ಕೊಟ್ಟು ಹೋಗಿದ್ದಾರೆ. ಅತ್ತೆ, ನೀವ್ ಹೋಗಿ ಮಾವಯ್ಯನ ನೋಡ್ಕೊಳ್ಳಿ. ಇನ್ನು ನಿನ್ನಿಷ್ಟ ಸೊಸೆ, ಸಂಪಾದಿಸೋದು ನೀನೇ, ಖರ್ಚು ಮಾಡೋದು ನೀನೇ, ಮಧ್ಯದಲ್ಲಿ ನಂಗೇನಕ್ಕೆ ಹೇಳೋ ತಲೆಬಿಸಿ. ಶಾರದಾ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ತಿನ್ನೋದಕ್ಕೆ ಏನಾದ್ರೂ ಕೊಡು ಅನಾಮಿಕಾ. ಇಲ್ಲಿ ನೋಡು ಅಜ್ಜಿ, ಈಗ ಮನೆಯಲ್ಲಿ ತಿನ್ನೋದಕ್ಕೆ ಏನೂ ಇಲ್ಲ. ಈಗ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ರಾತ್ರಿ ಬರ್ತೀನಿ. ಬರುವಾಗ ನಿಂಗೆ ತಿನ್ನೋದಕ್ಕೆ ಏನಾದ್ರೂ ತಗೊಂಬರ್ತೀನಿ. ಅಲ್ಲಿವರೆಗೂ ಏನು ತಿನ್ನದೇ ಇರೋದು ನನ್ನಿಂದ ಆಗಲ್ಲ. ಹಾಗಂದ್ರೆ ಹೇಗೆ ಅಜ್ಜಿ? ನಾನು ಸಾಯಂಕಾಲ ಬರುವಾಗ ತಗೊಂಬರ್ತೀನಲ್ಲ. ಅನಾಮಿಕಾ ಕೆಲಸಕ್ಕೆ ಹೊರಟು ಹೋಗುತ್ತಾಳೆ. ಶಾರದಾ ಮಂಚದಲ್ಲಿ ಮಲಗಿಕೊಂಡ ಗಂಡ ಪ್ರಸಾದ್ನನ್ನ ನೋಡ್ಕೋತಾ ಇರ್ತಾಳೆ. ಬಟ್ಟೆ ಶಾಪಲ್ಲಿ ಕೆಲಸ ಮಾಡ್ತಾ ಇರುವ ಅನಾಮಿಕಾ ಬಟ್ಟೆಗಾಗಿ ಬಂದವರ ಹತ್ರ ಬಟ್ಟೆ ತೋರಿಸ್ತಾ ಇರ್ತಾಳೆ. ಇನ್ನು ಹಸುವೆಯನ್ನು ತಡೆಯಲಾರದ ಸುಶೀಲಾ ಆ ಅಡಿಗೆ ಮನೆಗೆ ಹೋಗುತ್ತಾಳೆ. ಕಣ್ಣಿಗೆ ಕಾಣಿಸಿದ ಬೇಳೆ ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಆ ಶಬ್ದ ಕೇಳಿ ಶಾರದಾ ಬಂದು ನೋಡುತ್ತಾಳೆ. ಬೇಳೆ ಡಬ್ಬಗಳೆಲ್ಲ ಕೆಳಗೆ ಬಿದ್ದಿರುತ್ತದೆ. ಶಾರದಾ ತಕ್ಷಣ ಅನಾಮಿಕಂಗೆ ಫೋನ್ ಮಾಡ್ತಾಳೆ.
ಅತ್ತೆ, ಈಗ ಬರೋದಕ್ಕೆ ನನ್ನಿಂದ ಆಗಲ್ಲ. ಆ ಅಜ್ಜಿ ಏನ್ ಮಾಡಿದ್ರು ನೀವು ಮಾತ್ರ ಮಾವಯ್ಯನ ನೋಡ್ಕೊಂಡೇ ಇರಿ. ನಾನು ಬಂದ ಮೇಲೆ ಆ ಅಜ್ಜಿಯ ತಿಂಡಿ ಕತೆ ನೋಡ್ತೀನಿ. ಅಯ್ಯೋ ಸೊಸೆ, ನೀನು ಸಾಯಂಕಾಲ ಬರುವವರೆಗೆ ನೀನು ಮನೆಯಲ್ಲಿ ಏನೂ ಇರೋದಿಲ್ಲ. ನೀವು ಮೊದ್ಲು ಮಾವಯ್ಯನ ನೋಡಿ. ಅನಾಮಿಕಾ ಫೋನ್ ಇಟ್ಟು ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಎಷ್ಟು ಹೇಳಿದ್ರು ಸೊಸೆ ನನ್ನನ್ನು ಅರ್ಥ ಮಾಡ್ಕೋತಾ ಇಲ್ಲ ಎಂದು ಶಾರದ ಏನೋ ಮಾತನಾಡದೆ ಮಂಚದಲ್ಲಿ ಮಲಗಿಕೊಂಡ ಗಂಡನನ್ನು ನೋಡ್ಕೋತಾ ಇರ್ತಾಳೆ. ಸುಶೀಲಾ ಫ್ರಿಜ್ನಲ್ಲಿರುವ ತರಕಾರಿಯನ್ನು ತಿಂತಾಳೆ. ಮಕ್ಕಳಿಗಾಗಿ ಎತ್ತಿಟ್ಟ ಹಾಲನ್ನು ಕುಡಿತಾಳೆ. ಆದರೂ ಸುಶೀಲಾಳ ಹಸಿವೆ ತೀರಲಿಲ್ಲ. ಅದರಿಂದ ಮನೆಯಿಂದ ಹೊರಗೆ ಬರುತ್ತಾಳೆ. ಸ್ವಲ್ಪ ದೂರದಲ್ಲಿ ಕಾಣಿಸುತ್ತಾ ಇರುವ ಕಿರಾಣ ಅಂಗಡಿ ಹತ್ರ ಹೋಗ್ತಾಳೆ. ಯಾರಮ್ಮ ನೀನು, ಏನ್ ಬೇಕು? ನನ್ನ ಹೆಸರು ಸುಶೀಲಾ, ನಾನು ಅನಾಮಿಕಳ ಮನೆಗೆ ಬಂದಿದ್ದೀನಿ. ನಿಮ್ಗೇನಾದ್ರೂ ಬೇಕು ಅಂದ್ರೆ ಮನೆಗೆ ಹತ್ತಿರದಲ್ಲಿರುವ ಕಿರಾಣ ಅಂಗಡಿಗೆ ಹೋಗಿ ಅವಳ ಹೆಸರು ಹೇಳು ಅಂತ ಹೇಳಿದ್ಲು, ಅದಕ್ಕೆ ಬಂದೆ. ಸರಿ ಸರಿ, ನಿಮ್ಗೇನ್ ಬೇಕು ತಗೊಂಡು ತಿನ್ನೋ, ಎಲ್ಲದಕ್ಕೂ ನಾನು ಲೆಕ್ಕ ಬರಿತೀನಿ. ಸುಶೀಲಾ ಅಂಗಡಿ ಹತ್ರ ನಿಂತ್ಕೊಂಡು ಕೈಗೆ ಸಿಕ್ಕ ಪ್ರತಿಯೊಂದನ್ನು ತಗೊಂಡು ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಸಾಯಂಕಾಲವಾಗುತ್ತದೆ. ಸ್ಕೂಲಿಂದ ಮಕ್ಕಳು ಹರೀಶ್ ಭವ್ಯರು ಮನೆಗೆ ಬರ್ತಾರೆ. ಚಿತ್ರ ವಿಚಿತ್ರವಾಗಿರುವ ಮನೆನ ನೋಡ್ತಾರೆ. ಆಗ ಶಾರದಾ ಮನೆಗೆ ಬಂದ ಹೊಸ ನೆಂಟರ ಬಗ್ಗೆ ಹೇಳ್ತಾಳೆ. ತಮ್ಮ ಹಾಲು ಕೂಡ ಸುಶೀಲಾ ಕುಡಿದಿದ್ದಾಳೆ ಎಂದು ತಿಳಿದುಕೊಂಡು ಜಗಲಿ ಮೇಲೆ ಕೂತ್ಕೊಂಡು ಬರ್ಕೋತಾ ಇರ್ತಾರೆ. ರಾತ್ರಿ 8 ಗಂಟೆ ದಾಟುತ್ತೆ. ಅನಾಮಿಕಾ ರಮೇಶರು ಮನೆಗೆ ಬರ್ತಾರೆ. ಮನೆಯಲ್ಲಿ ಸುಶೀಲಾ ಮಾಡಿದ್ದೆಲ್ಲವನ್ನು ನೋಡುತ್ತಾಳೆ ಅನಾಮಿಕಾ. ಆದರೂ ಕೋಪ ಮಾಡ್ಕೊಂಡಿಲ್ಲ. ಸುಶೀಲಾ ಮಾತ್ರ ಕಿರಾಣ ಶಾಪಿಂದ ತಂದ ಅವಲಕ್ಕಿ ಚೀಲವನ್ನು ಮುಂದಿಟ್ಟುಕೊಂಡು ತಿಂತಾ ಇರ್ತಾಳೆ. ಮಮ್ಮಿ, ಫ್ರಿಡ್ಜ್ ಅಲ್ಲಿ ನಮಗಿರ್ಬೇಕಾದ ಹಾಲು ಕೂಡ ಇಲ್ಲ. ಮಕ್ಕಳೇ, ನಿಮ್ಗೇನ್ ಬೇಕೋ ನಾನು ಮಾಡಿಕೊಡ್ತೀನಿ, ನೀವು ಲೆಕ್ಕ ಬರ್ಕೋತಾ ಇರಿ. ಮಕ್ಕಳು ಬರ್ಕೋತಾ ಇರ್ತಾರೆ. ಅನಾಮಿಕಾ ಮನೆಯಲ್ಲಿ ಎಲ್ಲರಿಗಾಗಿ ಅಡುಗೆ ಮಾಡ್ತಾ ಇರ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಮಾರನೇ ದಿನ ಕೂಡ ಸುಶೀಲಾ ಹಾಗೆ ಮಾಡುತ್ತಾಳೆ. ಅನಾಮಿಕಾ ಸಹಿಸುತ್ತಾಳೆ. ಸುಶೀಲಳನ್ನು ಒಂದು ಮಾತು ಕೂಡ ಅಂದಿಲ್ಲ. 4 ದಿನ ಕಳೆದ ನಂತರ ಬಡ ಅತ್ತೆ ಸೊಸೆಯರ ಕುಟುಂಬದ ಪರಿಸ್ಥಿತಿ ಏನೋ ಸುಶೀಲಾ ಅರ್ಥ ಮಾಡಿಕೊಳ್ಳುತ್ತಾಳೆ. ಅನಾಮಿಕಾ ರಮೇಶರಿಗೆ ಬಂದ ಸಂಬಳದ ದುಡ್ಡು ಸಾಕಾಗುವುದಿಲ್ಲ. ಅವರಿಬ್ಬರು ಜಗಳ ಮಾಡುತ್ತಾ ಮಾತಾಡೋದನ್ನು ಸುಶೀಲಾ ಕೇಳ್ಕೊತಾಳೆ. ಅನಾಮಿಕಾ, ಹೇಳಿ ಅಜ್ಜಿ. ನನ್ ಪೆಟ್ಟಿಗೆ ತಗೊಂಬಮ್ಮ. ಅನಾಮಿಕಾ ಪೆಟ್ಟಿಗೆ ತಂದು ಕೊಡುತ್ತಾಳೆ. ಸುಶೀಲಾ ಪೆಟ್ಟಿಗೆಯೊಳಗಿಂದ ಕಾಗದ ತೆಗೆದು ಅನಾಮಿಕಂಗೆ ಕೊಡುತ್ತಾಳೆ. ಏನು ಅಜ್ಜಿ ಇದು? ನನ್ನ ಹೆಸರು ಮೇಲಿರುವ ಮನೆ ಪೇಪರಮ್ಮ. ಸುಮನ್ ನನಗೆ ದೂರದ ಬಂದು ನನ್ನ ಹಸುವೆ ಸಹಿಸಲಾರದೆ ಆ ಮಾನಸ ನಿನ್ನ ಹತ್ರ ಬಿಟ್ಟು ಹೊರಟೋದ್ಲು. ನನ್ನ ತಿಂಡಿ ಪೋತುತನದಿಂದ ನಿಮ್ಮನ್ನ ಸಾಲದ ಪಾಲಾಗಿಸಿಬಿಟ್ಟೆ. ಅದಕ್ಕೆ ಈ ಪೇಪರ್ ಕೊಡ್ತಾ ಇದ್ದೀರಾ ಅಜ್ಜಿ? ಇಲ್ಲ ಅನಾಮಿಕಾ, ನನಗೆ ನಿನ್ನ ಕುಟುಂಬ ತುಂಬಾ ಚೆನ್ನಾಗಿ ಹಿಡ್ಸಿದೆ. ನನ್ನ ಹಸುವೆನ ಭರಿಸಿದ್ರಿ. ಮುಖ್ಯವಾಗಿ ಮಕ್ಕಳು ನನ್ನ ಜೊತೆ ಎಷ್ಟೋ ಸಂತೋಷದಿಂದಿದ್ದಾರೆ. ಅವರನ್ನ ಬಿಟ್ಟು ನಾನು ಇಲ್ಲಿಂದ ಹೋಗಲ್ಲ. ನಾನು ನಿನ್ನ ಹತ್ರನೇ ಇರ್ತೀನಿ. ಇರೋದ್ರಲ್ಲೇ ಸಂತೋಷವಾಗಿರೋಣ. ನನ್ಗೆ ನಿನ್ ಜೊತೆನೇ ಇರ್ಬೇಕು ಅನ್ಸುತ್ತೆ. ನಮ್ ಜೊತೆನೇ ಇರಿ, ನಾನು ಬೇಡ ಅಂತ ಹೇಳಿಲ್ವಲ್ಲ ಅಜ್ಜಿ. ಈ ಪತ್ರಗಳು ಬೇಡ ಅಂತ ಹೇಳ್ಬೇಡ ತಾಯಿ, ಮನಸಾರೆ ಕೊಡ್ತಾ ಇದ್ದೀನಿ, ತಗೋ ತಗೋ ಸೊಸೆ. ದೊಡ್ಡವಳು ಇಷ್ಟದಿಂದ ಕೊಡ್ತಾ ಇದ್ದಾಳಲ್ಲ, ಅವಳ ಮನಸ್ಸು ನಮ್ಮ ಮಮತೆನ ಕೋರ್ಕೋತಾ ಇದೆ, ನಮ್ ಜೊತೆನೆ ಇಟ್ಕೊಳ್ಳೋಣ. ಬಹಳ ಸಂತೋಷ ತಾಯಿ. ಅನಾಮಿಕಾ ಆ ಪತ್ರಗಳನ್ನು ತೆಗೆದುಕೊಳ್ಳುತ್ತಾಳೆ. ಸುಶೀಲ ಕೂಡ ಎಷ್ಟೋ ಸಂತೋಷ ಪಡುತ್ತಾಳೆ. ಇನ್ನು ಆಗಿನಿಂದ ಸುಶೀಲ ತಿಂಡಿಯನ್ನು ಕಡಿಮೆ ಮಾಡಿ ಅವ್ರ ಜೊತೆ ಕಲೆತು ಹೋಗಿ ಆನಂದದಿಂದಿರುತ್ತಾಳೆ. ಸುಶೀಲಾಳ ಹೆಸರ ಮೇಲೆ ಅಷ್ಟು ಬೆಲೆ ಬಾಳುವ ಆಸ್ತಿ ಇದೆ ಎಂದು ತಿಳಿದ ನಂತರ ಮಾನಸ ಸುಮನ್ ಇಬ್ಬರು ತಲೆ ಹಿಡ್ಕೋತಾರೆ. ಶಾರದಾ ಅನಾಮಿಕಾ ಅನ್ನುವ ಅತ್ತೆ ಸೊಸೆಯರು ತಮ್ಮ ಗಂಡಂದಿರನ್ನು ಕಳೆದುಕೊಂಡು ವಿಧವೆಯರಾಗಿ ಎಷ್ಟೋ ನರಕ ಅನುಭವಿಸುತ್ತಾ ಹರೀಶ್ ಭವ್ಯರಿಗಾಗಿಯೇ ಬದುಕುತ್ತಾ ಇರುತ್ತಾರೆ. ಸ್ಕೂಲ್ಗೆ ರೆಡಿಯಾದ ಮಕ್ಕಳಿಗೆ ಶಾರದಾ ಉಪ್ಪಿಟ್ಟು ತಿನ್ನಿಸ್ತಾ ಇರ್ತಾಳೆ. ಅನಾಮಿಕಾ ನೀರ್ ತಗೊಂಡ್ಬಂದು ಕೊಡ್ತಾಳೆ. ಮಕ್ಕಳು ಉಪ್ಪಿಟ್ಟು ತಿನ್ನುತ್ತಾ, ಅಜ್ಜಿ, ಈ ದಿನದಿಂದ ಸ್ಕೂಲ್ ಆಟೋದವನು ನಮ್ಮ ಮನೆಗೆ ಬರಲ್ಲ ಅಂತ ಹೇಳಿದಾನೆ. ಹೌದು ಅಜ್ಜಿ, ನಿನ್ನೆ ಸ್ಕೂಲಿಂದ ಬಂದ ತಕ್ಷಣ ನಿಂಗೆ ಹೇಳೋಣ ಅಂದ್ಕೊಂಡ್ವಿ, ಆದ್ರೆ ನೀನು ಮಮ್ಮಿ ಗೋಡಲ್ಲಿರುವ ಡ್ಯಾಡಿ ತಾತಯ್ಯನ ಫೋಟೋ ನೋಡ್ಕೊಂಡು ಅಳ್ತಾ ಇದ್ರೆ ನಂಗ್ ಕೂಡ ಅಳು ಬಂತು. ಆಟೋ ಅಂಕಲ್ ವಿಷಯ ಮರ್ತೋದೆ. ಸರಿ ತಾಯಿ, ನಾನು ನಿಮ್ಮನ್ನ ಬಸ್ಸಲ್ಲೇ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಡ್ತೀನಿ. ಅಜ್ಜಿ, ಆಟೋದವನು ಇದಕ್ಕೂ ಮೊದ್ಲು ಬಂದಿದ್ದ ಅಲ್ವಾ, ಇನ್ ಮೇಲಿಂದ ಬರಲ್ಲ ಅಂತ ಯಾಕೆ ಹೇಳ್ದ? ಏನು ಉತ್ತರ ಹೇಳಬೇಕು ತಿಳಿಯದೆ ಅತ್ತೆ ಸೊಸೆಯರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಅಣ್ಣಯ್ಯ ಕೇಳಿದ ಕ್ವಶನ್ಗೆ ಆನ್ಸರ್ ಹೇಳದೆ ಮುಖ ನೋಡ್ಕೋತಾ ಇದ್ದೀರಾ ಯಾಕೆ? ಶಾರದಾ ದುಃಖದಿಂದ ಅಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಬನ್ನಿ ಮಕ್ಕಳೇ, ನಾನು ನಿಮ್ಮನ್ನ ಬಸ್ಸಲ್ಲಿ ಸ್ಕೂಲ್ ಹತ್ರ ಇಳಿಸ್ತೀನಿ ಎನ್ನುತ್ತಾ ಮಕ್ಕಳ ಸ್ಕೂಲ್ ಬ್ಯಾಗ್ಗಳನ್ನು ಹಿಡಿದುಕೊಂಡು ಮಕ್ಕಳನ್ನು ಕರೆದುಕೊಂಡು ಮನೆಯಿಂದ ಹೊರಟು ಬಸ್ ಸ್ಟ್ಯಾಂಡ್ಗೆ ಬರುತ್ತಾಳೆ. ಒಂದು ಬಸ್ ಬಂದು ನಿಲ್ಲುತ್ತೆ. ಆ ಬಸ್ಸಲ್ಲಿರುವ ಒಬ್ಬ ಲೇಡಿ ವಿಧವೆಯಾದ ಅನಾಮಿಕಳನ್ನು ನೋಡಿ ಬಾಯಿಗೆ ಬಂದ ಹಾಗೆ ಬೈತಾ ಇರ್ತಾಳೆ. ಆಂಟಿ, ಯಾಕೆ ನಮ್ಮಮ್ಮನ ಹಾಗೆ ಬೈತಾ ಇದ್ದೀರಾ? ನಮ್ ಡ್ಯಾಡಿ ನಮ್ ತಾತಯ್ಯ ಸತ್ತೋದ್ರೆ ನಮ್ಮಮ್ಮ ಏನ್ ತಪ್ಪು ಮಾಡಿದ್ದಾರೆ? ನಾನೇನಕ್ಕೆ ಬೈತಾ ಇದ್ದೀನೋ ನಿಮ್ಮಮ್ಮಗೆ ಗೊತ್ತು ಬಿಡು, ಅದಕ್ಕೆ ಏನು ಮಾತಾಡದೆ ಮೌನವಾಗಿದ್ದಾಳೆ. ನೀವು ಈ ಬಸ್ಸಲ್ಲಿ ಬರೋದಕ್ಕಿಲ್ಲ, ಇನ್ನೊಂದ್ ಬಸ್ಸಲ್ಲಿ ಬನ್ನಿ. ಡ್ರೈವರ್ ಅವರೇ, ಬಸ್ ನಡೆಸ್ರಿ ಎಂದು ಹೇಳುತ್ತಲೇ ಬಸ್ಸು ಅಲ್ಲಿಂದ ಹೊರಟು ಹೋಗುತ್ತೆ. ಸಮಯ ಕಳೆಯುತ್ತಿದ್ದ ಹಾಗೆ 2-3 ಬಸ್ಸುಗಳು ವಿಧವೆಯಾದ ಅನಾಮಿಕಳನ್ನು ನೋಡಿ ನಿಲ್ಲದೆ ಹೊರಟು ಹೋಗುತ್ತವೆ. ಅನಾಮಿಕಾ ಮಕ್ಕಳನ್ನು ಕರೆದುಕೊಂಡು ಆಟೋ ಸ್ಟ್ಯಾಂಡ್ ಹತ್ರಕ್ಕೆ ಬರ್ತಾಳೆ. ಇಲ್ಲಿ ನೋಡಿ ಅಣ್ಣಂದ್ರೆ, ಮಕ್ಕಳಿಗೆ ಈ ದಿನ ಪರೀಕ್ಷೆ ಇದೆ, ನಿಮ್ಗೆ ಕೈ ಮುಗಿತೀನಿ. ಗಂಡನಿಲ್ಲದ ನಾನು ನಿಮ್ಮ ಆಟೋದಲ್ಲಿ ಬರೋದು ದರಿದ್ರ ಅಂತ ಅನ್ಸಿದ್ರೆ ನಾನು ಬರಲ್ಲ. ಕನಿಷ್ಠ ನನ್ನ ಮಕ್ಕಳನ್ನು ಸ್ಕೂಲ್ ಹತ್ರ ಇಳಿಸಿ ಪ್ಲೀಸ್ ಅಣ್ಣಂದಿರ ಎಂದು ಎಷ್ಟೋ ಬೇಡಿಕೊಳ್ಳುತ್ತಾಳೆ. ಆಟೋ ಸ್ಟ್ಯಾಂಡ್ ಅಲ್ಲಿರುವ ಇಬ್ಬರು ಮೂವರು ಆಟೋದವರು ಬೊಟ್ಟಿಲ್ಲದ ಅನಾಮಿಕಳನ್ನು ನೋಡಿ ಖಾಲಿ ಆಟೋವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು ಅಂತ ಅಳ್ತಾ ಇರ್ತಾರೆ. ಆಗಲೇ ಒಬ್ಬ ಮುದುಕ ಒಂದು ಆಟೋವನ್ನು ತಗೊಂಡು ಅನಾಮಿಕಳ ಹತ್ರ ಬರ್ತಾನೆ. ಹತ್ತಿ ಅಮ್ಮ ತಾಯಿ, ನಾನು ನಿಮ್ಮನ್ನ ಸ್ಕೂಲ್ ಹತ್ರ ಬಿಡ್ತೀನಿ. ಹತ್ತು ಮಮ್ಮಿ, ತಾತಯ್ಯ ಸ್ಕೂಲ್ ಹತ್ರ ಬಿಡ್ತೀನಿ ಅಂತ ಹೇಳ್ತಿದ್ದಾರಲ್ಲ. ಹರೀಶ್ ಭವ್ಯ ಆಟೋದಲ್ಲಿ ಕೂತ್ಕೋತಾರೆ. ಕೂತ್ಕೋ ತಾಯಿ. ಮಕ್ಕಳ ಪಕ್ಕದಲ್ಲಿ ಅನಾಮಿಕಾ ಕೂಡ ಕೂತ್ಕೋತಾಳೆ. ಆ ಮುದುಕಪ್ಪ ಮಕ್ಕಳನ್ನು ಕರೆದುಕೊಂಡು ಆಟೋದಲ್ಲಿ ಸ್ಕೂಲ್ ಹತ್ರಕ್ಕೆ ಬರ್ತಾನೆ. ಅನಾಮಿಕಾ ಮಕ್ಕಳನ್ನು ಸ್ಕೂಲ್ ಗೇಟ್ ಒಳಗೆ ಬಿಡುತ್ತಾಳೆ.
ಸಮಯಕ್ಕೆ ಆ ವಯಸ್ಸಾದವರು ದೇವರ ಹಾಗೆ ಬಂದ್ರು. ಮಕ್ಕಳನ್ನು ಸರಿಯಾದ ಟೈಮ್ಗೆ ಸ್ಕೂಲ್ಗೆ ಕಳ್ಸಿದ್ದೀನಿ, ಎಕ್ಸಾಮ್ ಬರೀತಾರೆ ಎಂದು ಅಂದುಕೊಂಡು ಆಟೋದ ಹತ್ತಿರ ಬರುತ್ತಾಳೆ. ಕೂತ್ಕೋ ತಾಯಿ, ನಿನ್ನನ್ನ ನಿಮ್ ಮನೆ ಹತ್ರ ಇಳಿಸ್ಬಿಟ್ಟು ಹೋಗ್ತೀನಿ. ಅನಾಮಿಕಾ ಆಟೋದಲ್ಲಿ ಕೂತ್ಕೋತಾಳೆ. ಆ ವಯಸ್ಸಾದವನು ಅನಾಮಿಕಳನ್ನು ತನ್ನ ಮನೆ ಹತ್ರ ಇಳಿಸುತ್ತಾನೆ. ದೊಡ್ಡಪ್ಪ, ಏನ್ ಕೊಡ್ಬೇಕು ಅಂತೀರಾ? ಏನು ಬೇಡ ತಾಯಿ, ನನ್ನ ಮಗಳು ಕೂಡ ಇಂತಹ ದುಃಖನೇ ಅನುಭವಿಸ್ತಾ ಇದ್ದಾಳೆ. ನನ್ನ ಫೋನ್ ನಂಬರ್ ತಗೋ ತಾಯಿ, ಇನ್ ಮೇಲಿಂದ ಮಕ್ಕಳನ್ನ ನಾನೇ ಸ್ಕೂಲ್ ಹತ್ರ ಇಳಿಸ್ತೀನಿ. ದುಃಖ ಪಡಬೇಡ ತಾಯಿ, ಕಷ್ಟಗಳು ಕಣ್ಣೀರು ಹೆಚ್ಚು ದಿನ ಇರೋದಿಲ್ಲ, ಅದು ನೆಂಟರ ತರ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಎಂದು ಫೋನ್ ನಂಬರ್ ಕೊಟ್ಟು ಹೊರಟು ಹೋಗುತ್ತಾನೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ, ಅತ್ತೆ, ಕಿಚನ್ ಅಲ್ಲಿ ಅಡುಗೆ ಸಾಮಾನು ಖಾಲಿಯಾಗಿದೆ ಅಲ್ಲ ಸೊಸೆ? ಹೌದು ಅತ್ತೆ, ನಾನು ಕಿಟ್ಟಯ್ಯನ ಕಿರಾಣ ಅಂಗಡಿಗೆ ಹೋಗಿ ತಗೊಂಡ್ಬರ್ತೀನಿ. ನೀನ್ ಬೇಡಮ್ಮ, ನಾನೇ ಹೋಗಿ ತಗೊಂಡ್ಬರ್ತೀನಿ. ನೀವು ಬೇಡ ಅತ್ತೆ, ನಾನೇ ಹೋಗಿ ತಗೊಂಡ್ಬರ್ತೀನಿ. ಊರಿನವರ ಸೂಜಿ ಅಂತ ಮಾತನ್ನ ನೀವು ತಡ್ಕೊಳ್ಳಲಾರ್ರಿ. ಆಗ ನಿಮ್ಗೇನಾದ್ರೂ ಆದ್ರೆ ನಾನು ನನ್ ಮಕ್ಕಳು ರೋಡ್ ಮೇಲೆ ಬೀಳ್ತೀವತ್ತೆ. ದುಃಖ ಪಡಬೇಡ ಸೊಸೆ, ಊರ್ನವರ ಮಾತು ನಂಗೇನು ಮಾಡೋದಿಲ್ಲ, ನನ್ಗೇನಾಗಲ್ಲ. ನಿನ್ನ ಮಕ್ಕಳನ್ನ ಬಿಟ್ಬಿಟ್ಟು ನಾನು ಎಲ್ಲಿಗೆ ಹೋಗ್ತೀನಿ ಹೇಳು? ನೀವು ಬೇಡ ಅತ್ತೆ, ನಾನೇ ಹೋಗಿ ತಗೊಂಡ್ಬರ್ತೀನಿ. ದುಡ್ಡಿದ್ಯಾ? ಇದೆ ಅತ್ತೆ. ಅನಾಮಿಕಾ ಸಾಮಾನಿನ ಚೀಲವನ್ನು ದುಡ್ಡನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾಳೆ. ದಾರಿಯಲ್ಲಿ ನಡೆದುಕೊಳ್ಳುತ್ತಾ ಕಿಟ್ಟಯ್ಯನ ಕಿರಾಣ ಅಂಗಡಿ ಕಡೆಗೆ ಹೋಗ್ತಾ ಇರ್ತಾಳೆ. ಅದೇ ದಾರಿಯಲ್ಲಿ ಬಸರಿಯಾದ ತನ್ನ ಮಗಳು ಮಾಲಿನಿಯನ್ನು ಕರೆದುಕೊಂಡು ಮನೆ ಕಡೆ ಹೋಗ್ತಾ ಇರುವ ಮಂಗಮ್ಮ ವಿಧವೆಯಾದ ಅನಾಮಿಕಳ ಕಡೆ ನೋಡುತ್ತಾಳೆ. ಕೋಪ ಮಾಡ್ಕೋತಾಳೆ. ಏನೇ ಪಾಪಿಷ್ಟೇ, ಹೀಗೆ ಗಂಡನ್ನ ಕಳ್ಕೊಂಡು ಊರ್ ತುಂಬ ಸುತ್ತೋದಕ್ಕೆ ನಾಚಿಕೆ ಆಗಲ್ವಾ? ನಿಂತುಕೊಂಡ ಅನಾಮಿಕ ದುಃಖದಿಂದ ಕಣ್ಣೀರು ಹಾಕೋತಾ ಇರ್ತಾಳೆ. ದರಿದ್ರ ಮುಖದವಳೇ, ಬೊಟ್ಟಿಲ್ಲದ ನಿನ್ ಮುಖನ ಬಸರಿಯಾದ ನನ್ ಮಗಳು ನೋಡಿದಾಳೆ. ಇನ್ನು ಏನಾದ್ರೂ ನಡಿಬಾರದು ನಡೆದ್ರೆ ನೀನ್ ಏನ್ ಮಾಡ್ತೀನೋ ನೋಡು. ನನ್ನ ಹಣೆಯಲ್ಲಿ ಬೊಟ್ಟಿರುವಾಗ ನೀನೇ ಅಲ್ವಾ ಚಿಕ್ಕಮ್ಮ ಬಸ್ರಿಯಾದ ಮಾಲಿನಿನ ಕರ್ಕೊಂಬಂದು, ಅಮ್ಮ ಅನಾಮಿಕಾ ನಿನ್ ಕೈಯಿಂದ ಮಾಲಿನಿಗೆ ಕುಂಕುಮ ಇಡು, ತಂಗಿ ಸಂಸಾರ ಚೆನ್ನಾಗಿರುತ್ತೆ ಅಂತ ಹೇಳಿದ್ದು. ಈಗ ಮಾತ್ರ ಯಾಕೆ ಚಿಕ್ಕಮ್ಮ ಹೀಗೆ ಬೈತಾ ಇದ್ದೀರಾ? ವಿಧವೆ ಆದ್ರೂ ಪೊಗರು ಮಾತ್ರ ಕಡಿಮೆ ಆಗಿಲ್ಲ. ಅನಾಮಿಕಂಗೆ ಆವೇಶ ಬರುತ್ತದೆ. ಚಿಕ್ಕಮ್ಮ, ಪದೇ ಪದೇ ವಿಧವೆ ಅನ್ಬೇಡ, ನೀನು ಮಾತ್ರ ಯಾವತ್ತಿಗೋ ಹೀಗೆ ಬೊಟ್ಟಿಟ್ಕೊಂಡೆ ಪುಣ್ಯ ಸ್ತ್ರೀಯಾಗಿ ಇರ್ತೀಯಾ? ಆವೇಶದಿಂದ ಅನಾಮಿಕ ಹಾಗೆ ಅನ್ನುತ್ತಲೇ ಮಂಗಮ್ಮಂಗೆ ಮತ್ತಷ್ಟು ಕೋಪ ಬರುತ್ತೆ. ನೀನ್ ನಮ್ಮನ್ ಹೊಟ್ಟೆ ಹೊಡಿಯಾ, ಬಾಯಿಗೆ ಏನ್ ಬಂದ್ರೆ ಅದೇ ಮಾತಾಡ್ತೀಯಾ ಎಂದು ಅನಾಮಿಕಳ ಹತ್ರಕ್ಕೆ ಬರುತ್ತಾಳೆ. ಕೋಪದಿಂದ ಅನಾಮಿಕಳನ್ನು ಗಟ್ಟಿಯಾಗಿ ಹೊಡ್ತಾ ಇರ್ತಾಳೆ. ಅದು ಮಾಲಿನಿ ನೋಡ್ತಾಳೆ. ಅಮ್ಮ, ಅನಾಮಿಕ ಅಕ್ಕನ ಹಾಗೆ ಹೊಡಿಬೇಡ, ಬಿಟ್ಬಿಡಮ್ಮ, ಅನಾಮಿಕ ಅಕ್ಕನ ಹೊಡಿಬೇಡಮ್ಮ, ನಿಂಗೆ ಹೇಳ್ತಾ ಇರೋದು, ಅಕ್ಕನ್ ಬಿಟ್ಬಿಡು, ಯಾರಾದ್ರೂ ಇದ್ದೀರಾ, ನಮ್ಮಮ್ಮ ಅನಾಮಿಕಳನ್ನು ಹೊಡೆದು ಹೊಡೆದು ಸಾಯಿಸೋ ಹಾಗಿದ್ದಾಳೆ ಎಂದು ಸುತ್ತಲೂ ನೋಡುತ್ತಾಳೆ ಮಾಲಿನಿ. ಯಾರೂ ಕಾಣಿಸದೇ ಇದ್ದುದರಿಂದ ನಿಧಾನವಾಗಿ ನಡೆದುಕೊಳ್ಳುತ್ತಾ ಅನಾಮಿಕಳನ್ನು ಹೊಡೆಯುತ್ತಿರುವ ತಾಯಿ ಮಂಗಮ್ಮನ ಹತ್ರಕ್ಕೆ ಬರ್ತಾಳೆ. ಅಮ್ಮ, ಅನಾಮಿಕ ಅಕ್ಕನ್ ಬಿಟ್ಬಿಡು, ಇನ್ನು ಹೊಡೆದ್ರೆ ಸತ್ತು ಹೋಗ್ತಾಳೆ, ಬಿಡಮ್ಮ ಎಂದು ತಾಯಿಯ ಮಂಗಮ್ಮನನ್ನು ಪಕ್ಕಕ್ಕೆ ಎಳೆಯುತ್ತಾಳೆ. ಮಂಗಮ್ಮ ಹೊಡೆದು ಹೊಡೆದು ಆಯಾಸ ಪಡುತ್ತಾಳೆ. ಅನಾಮಿಕಳ ಕೆನ್ನೆಗೆ ಮಂಗಮ್ಮನ ಕೈ ಬೆರಳಿನ ಅಚ್ಚು ಬಿದ್ದಿರುತ್ತೆ. ಆದ್ರೂ ಮಂಗಮ್ಮನ್ಗೆ ಕರುಣೆ ಎನಿಸ್ಲಿಲ್ಲ, ಬೈಯೋದನ್ನ ಶುರು ಮಾಡ್ತಾಳೆ.
ನಿಂಗೆ ಬುದ್ಧಿ ಇಲ್ದಿದ್ರು ನಿನ್ನ ಅತ್ತೆಗಾದ್ರೂ ಇರ್ಬೇಕಲ್ವಾ? ಓಹೋ, ನಿನ್ನ ಅತ್ತೆ ಕೂಡ ವಿಧವೆನೆ ಅಲ್ವಾ? ಛೀ, ಈ ಮನೆಯಲ್ಲಾದ್ರೂ ಒಬ್ಬರ ನಂತರ ಒಬ್ರು ವಿಧವೆ ಆಗ್ತಾ ಇರ್ತಾರೆ. ನಿಮ್ ಮನೆಯಲ್ಲಿ ಏನ್ ದರಿದ್ರ ಇದೆಯೋ ಏನೋ ಹೊರತು ತಂದೆ ಮಗ ಒಂದೇ ದಿನ ಸತ್ತೋಗಿದ್ದಾರೆ. ಅತ್ತೆ ಸೊಸೆಯರು ಒಂದೇ ದಿನ ವಿಧವೆ ಆಗಿದ್ದೀರಾ. ಏನ್ ಪಾಪ ಮಾಡಿದ್ದೀರೋ ಏನೋ, ಈಗ ಇಂತಹ ಶಿಕ್ಷೆ ಕೊಟ್ಟಿದ್ದಾನೆ ಆ ದೇವ್ರು ಎಂದು ಬಾಯಿಗೆ ಬಂದ ಮಾತಿಂದ ಬೈತಾ ಇರ್ತಾಳೆ. ಅನಾಮಿಕ ಅಳ್ತಾ ಇರ್ತಾಳೆ. ಮನೆಯಲ್ಲಿರುವ ಶಾರದಾ, ನನ್ ಸೊಸೆ ಕಿಟ್ಟಯ್ಯನ ಅಂಗಡಿಗೆ ಹೋಗಿ ಸಾಮಾನ್ ತಗೊಂಬರ್ತೀನಿ ಅಂತ ತುಂಬಾ ಹೊತ್ತಾಯ್ತು, ಇನ್ನೂ ಬಂದಿಲ್ಲ. ಅಂಗಡಿ ಹತ್ರ ಊರ್ನವ್ರು ಸೇರಿ ಬಾಯಿಗೆ ಬಂದಿದ್ದು ಮಾತಾಡಿ ನನ್ ಸೊಸೆನ ಅಳಿಸ್ತಾ ಇದ್ದಾರೋ ಏನೋ. ಏನಕ್ಕಾದ್ರೂ ಒಳ್ಳೇದು, ನಾನು ಕೂಡ ಹೋಗ್ತೀನಿ. ಶಾರದಾ ಮನೆಯಿಂದ ಹೊರಟು ದಾರಿಯ ಸುತ್ತ ಚಕಚಕ ನಡ್ಕೊಳ್ತಾ ದಾರಿಯಲ್ಲಿ ಅಳ್ತಾ ನಿಂತುಕೊಂಡ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ವಿಷಯ ತಿಳಿದುಕೊಂಡು ಕೋಪದಿಂದ ಮಂಗಮ್ಮನನ್ನ ಬೈತಾಳೆ. ಮಗಳು ಮಾಲಿನಿ ತಾಯಿ ಮಂಗಮ್ಮನನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕ ಅಳ್ತಾನೆ ಇರ್ತಾಳೆ. ಸೊಸೆ, ಸಾಮಾನು ಬೇಡ ಏನು ಬೇಡ, ಮನೆಗ್ ಬಾ, ನಮ್ ಹಣೆ ಬರ ಹೇಗಿರುತ್ತೋ ಹಾಗೆ ನಡೆಯುತ್ತೆ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ ಶಾರದಾ. ಅತ್ತೆ, ಮನಸ್ಸು ಮಮತೆ ಇಲ್ಲದ ಈ ಜನರ ಮಧ್ಯೆ ನಾವು ಇರಬಾರ್ದು, ಎಲ್ಲಿಗಾದ್ರೂ ಹೊರಟು ಹೋಗೋಣ. ಸೊಸೆ, ನಾವ್ ಎಲ್ಲಿಗೆ ಹೋದ್ರೂ ಇಂಥ ಮನುಷ್ಯರೇ ಇರ್ತಾರೆ, ಅವ್ರ ಜೊತೆಗೆ ಅವ್ರ ಮಧ್ಯದಲ್ಲೇ ನಾವ್ ಇರ್ಬೇಕು. ಇಂಥ ಕೆಲಸಕ್ಕೆ ಬಾರದ ಮಾತನ್ನು ಹಚ್ಕೋಬೇಡ, ಬದುಕೋದನ್ನ ಕಲಿಬೇಕು, ಯಾವತ್ತೂ ಅಧೈರ್ಯ ಮಾಡಬಾರ್ದು. ಅತ್ತೆ, ನಿನ್ನೆ ನಡೆದ ವಿಷಯದ ಬಗ್ಗೆ ನಾ ಹೇಳಿಲ್ಲ ಅಲ್ಲ ಎನ್ನುತ್ತಾ ಮಕ್ಕಳನ್ನು ಕರೆದುಕೊಂಡು ಸ್ಕೂಲ್ಗೆ ಹೋದಾಗ ನಡೆದ ಕಥೆಯೆಲ್ಲವನ್ನು ಹೇಳುತ್ತಾಳೆ. ಶಾರದಾ ಕಣ್ಣೀರು ಹಾಕುತ್ತಾಳೆ. ತರಕಾರಿ ತಗೊಂಬರಕ್ಕೆ ಹೋದ್ರು, ಕಿರಾಣ ಸಾಮಾನ್ ತಗೊಂಬರಕ್ಕೆ ಹೋದ್ರುನು, ಕಡೆಗೆ ಕುಡಿಯೋ ನೀರು ಕೊಂಡ್ಕೊಳ್ಳೋಕೆ ಹೋದ್ರು ಅಸ್ಪೃಶ್ಯರನ್ನು ನೋಡಿದ ಹಾಗೆ ನೋಡ್ತಾರೆ, ವ್ಯಂಗ್ಯ ಮಾಡಿ ಮಾತಾಡ್ತಾರೆ ಅತ್ತೆ, ಬಾಯಿಗೆ ಬಂದ ಮಾತಂತ ಇದ್ದಾರೆ ಅತ್ತೆ. ಹೇಗೆ ಅತ್ತೆ ಇವ್ರ ಜೊತೆ ಇರೋದು? ಮಾತಿನಲ್ಲಿ ಕಾಗೆ ಹಾಗೆ ಕುಕ್ಕೋ ಈ ಮನುಷ್ಯರ ಜೊತೆ ಹೇಗೆ ಬದುಕ್ಬೇಕೋ ಹೇಳಿ. ಶಾರದಾ ಏನು ಮಾತನಾಡದೆ ಹೋಗುತ್ತಾಳೆ. ಅನಾಮಿಕ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಅಳಬೇಡ್ವೆ ಸೊಸೆ, ನಾವು ಬದುಕಿರುವಷ್ಟು ಕಾಲ ಈ ದುಃಖ ನಮಗೆ ತಪ್ಪಲ್ಲ. ನನ್ ಮಾತು ಕೇಳಿ ಅತ್ತೆ, ಈ ಮನುಷ್ಯರಿಗೆ ಸ್ವಲ್ಪ ಕಾಲ ದೂರವಾಗಿರೋಣ. ದೂರ ಅಂದ್ರೆ ಎಲ್ಲಿರೋಣ ಸೊಸೆ? ನಮ್ಮ ಹೊಲದ ಹತ್ರ ಗುಡಿಸ್ಲು ಹಾಕೊಂಡಿರೋಣ ಅತ್ತೆ. ಅಲ್ಲಿ ನಮ್ಮ ಮುಖನ ಯಾರು ನೋಡೋರಿರಲ್ಲ, ನಮ್ಮನ್ನ ಬೈಯೋರು ಇರಲ್ಲ. ನಮಗೆ ಬೇಕಾದ ತರಕಾರಿನ ನಮ್ಮ ಹೊಲದಲ್ಲೇ ಬೆಳೆಸ್ಕೋಬಹುದು. ಟೌನ್ಗೆ ಹೋಗಿ ಅಡಿಗೆ ಸಾಮಾನ್ ತರೋಣ, ಮಕ್ಕಳನ್ನ ನೋಡ್ಕೊಂತ ಅವ್ರ ಜೊತೆ ಮಾತಾಡ್ಕೊಂತ ಸಂತೋಷದಿಂದ ಇರೋಣ ಅತ್ತೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಮಂಗಮ್ಮ ಓಡ್ಕೊಂಡು ಬರ್ತಾಳೆ. ಗಾಬರಿಯಾಗುತ್ತಾ, ಅಮ್ಮ ಅನಾಮಿಕಾ, ಮಾಲಿನಿಗೆ ನೋವು ಬರ್ತಾ ಇದೆ ಅಮ್ಮ, ಮನೆ ಹತ್ರ ನಿಮ್ ಬಾವಾಯ್ ಕೂಡ ಇಲ್ಲ, ನೀ ಸ್ವಲ್ಪ ಮಾಲಿನಿ ಹತ್ರ ಹೋಗಮ್ಮ, ಸ್ವಲ್ಪ ಧೈರ್ಯ ಹೇಳ್ತಾ ಇರು, ನಾನ್ ಹೋಗಿ ಊರಿನ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ. ಮಂಗಮ್ಮ, ನನ್ ಸೊಸೆ ನಿನ್ ಮನೆಗೆ ಬರಲ್ಲ, ನಿನ್ ಮಗಳಿಗೆ ಜೊತೆಯಾಗಿರಲ್ಲ, ಅಸ್ಪೃಶ್ಯರಾದ ನಮ್ಮನ್ನ ನಿಮ್ ಮನೆಗೆ ಹೇಗೆ ಬಾ ಅಂತೀಯಾ? ಹಾ, ನನ್ ಸೊಸೆ ನಿಮ್ ಮನೆಗೆ ಬರಲ್ಲ, ನಿನ್ ಮಗಳಿಗೆ ಎಂತಹ ಧೈರ್ಯನೂ ಹೇಳಲ್ಲ, ಇನ್ನಿಂದ ಹೋಗು. ಹಾಗನ್ಬೇಡ ಶಾರದಾ, ನಿಂಗೆ ಕೈ ಮುಗಿತೀನಿ, ನಿನ್ ಕಾಲು ಹಿಡಿತೀನಿ. ಮಾಲಿನಿ ಅಲ್ಲಿ ನೋವಿನಿಂದ ದುಃಖ ಪಡ್ತಾ ಇದ್ದಾಳೆ, ಸ್ವಲ್ಪ ನೀವು ಹೋಗಿ, ನಾನ್ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ. ಮಂಗಮ್ಮ ಓಟ ಕೇಳುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ನೋವಿನಿಂದ ದುಃಖ ಪಡ್ತಾ ಇರುವ ಮಂಗನ ಮಗಳು ಮಾಲಿನಿ ಹತ್ರ ಬರ್ತಾರೆ. ಮಾಲಿನಿಗೆ ಧೈರ್ಯ ಹೇಳ್ತಾ ಇರ್ತಾರೆ. ಅಕ್ಕ, ಈ ನೋವನ್ನ ಸಹಿಸೋದು ನನ್ನಿಂದ ಆಗ್ತಾ ಇಲ್ಲಕ್ಕ.
ಹಾಗಂದ್ರೆ ಹೇಗೆ ಮಾಲಿನಿ, ಈಗ ನೀನು ಅಮ್ಮ ಆಗ್ತಾ ಇದೀಯಾ? ಅಮ್ಮತನ ಎಷ್ಟು ಸಿಹಿಯಾಗಿರುತ್ತೆ ಗೊತ್ತಾ ಮಾಲಿನಿ? ಹುಟ್ಟಿದ ಮಗುವನ್ನು ನೋಡುತ್ತಲೇ ನಿನ್ ಬಾಯಿಂದ ಮಾತೇ ಬರಲ್ಲ, ಮನಸ್ಸೆಲ್ಲ ತುಂಬಾ ಸಂತೋಷದಿಂದ ಅಮ್ಮತನದಿಂದ ತುಂಬಿ ಹೋಗುತ್ತೆ. ಅನಾಮಿಕ ಹೇಳ್ತಾ ಇದ್ರೆ ಮಾಲಿನಿ ಎಷ್ಟೋ ಸಂತೋಷ ಪಡುತ್ತಾಳೆ. ಮಂಗಮ್ಮ ಓಡಿಕೊಂಡು ದುಃಖ ಪಡುತ್ತಾ ಮನೆಗೆ ಬರುತ್ತಾಳೆ. ಅಮ್ಮ ಅನಾಮಿಕಾ, ನಮ್ಮೂರಿನ ಡಾಕ್ಟರ್ ಇಲ್ಲಮ್ಮ ತಾಯಿ, ಮಾಲಿನಿನ ನೀವಿಬ್ರೇ ನೋಡ್ಬೇಕು ಎಂದು ಬೇಡಿಕೊಳ್ಳುತ್ತಾಳೆ. ಅತ್ತೆ ಸೊಸೆಯರು ಮಾಲಿನಿಗೆ ಡೆಲಿವರಿ ಮಾಡಿಸುತ್ತಾರೆ. ಅಳುತ್ತಾ ಮಗು ಹುಟ್ಟುತ್ತದೆ. ಆ ಸೌಂಡ್ ಕೇಳಿ ಎಲ್ಲರೂ ಸಂತೋಷ ಪಡುತ್ತಾರೆ. ಅತ್ತೆ ಸೊಸೆಯರು ಆನಂದದಿಂದ ಮನೆಗೆ ಹೋಗುತ್ತಾರೆ.